ಪ್ಯಾಂಟು ಶರ್ಟ್ ಹಾಕ ನೀರ್ ಗದ್ದೆಲಿ ಕೆಲಸ ಮಾಡಕ್ಕಾಯ್ತದ?
ಹಾ ಹಾ
ನೀರ್ ಗದ್ದೆಲಿ ನಾವು ಹತ್ತರ ಇದ್ರೆ ನೀರ್ ಗದ್ದೆಗೆ ಹೋಗೋರು.
ನೀರ್ ಗದ್ದೆಗೂ ಚಡ್ಡಿ ಬನ್ನಿ.
ಕೆಟ್ಟ ಉದ್ದೇಶ ಇರೋ ಕೆಟ್ಟ ಮನ್ಸಿರೋರ್ಗೆ ಕೆಟ್ಟ ಉದ್ದೇಶನೇ ಕಾಣುತ್ತೆ ಸರ್.
ಹಾ ಹಾ
ಅಲ್ವಾ? ಒಳ್ಳೆ ಮನ್ಸಿರೋರ್ಗೆ ಒಳ್ಳೇದೇ ಕಾಣಿಸುತ್ತೆ. ಅದು ಯಾರಿಗೂ ಕೆಟ್ಟದು ಕಾಣ, ಆ ಕೆಟ್ಟ ಮನ್ಸಿರೋರ್ಗೆ ಒಳ್ಳೇದು ಅಂತ ಬಯಸೋರ್ಗೆ ಅದೆಲ್ಲ ಕೆಟ್ಟದ್ದು ಕೂಡ ಒಳ್ಳೇದೇ ಕಾಣಿಸುತ್ತೆ.
ನಾವು ಮಂಡ್ಯದವರು.
ಮಂಡ್ಯ ಹತ್ರ ಯಾವ ಊರು?
ಕೆರಗೋಡು.
ಕೆರಗೋಡವರು. ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಈ ವಯಸ್ಸಲ್ಲಿ ಬಿಗ್ ಬಾಸ್ ಇಷ್ಟ ನಿಮ್ಗೆ?
ನಮ್ಮ ಹುಡುಗ ಅವನಲ್ಲ.
ಯಾರು ನಿಮ್ ಹುಡುಗ?
ಹಾಗೆ ಗಿಲ್ಲಿ.
ಗಿಲ್ಲಿ ಗಿಲ್ಲಿ ನಿಮ್ ಹುಡುಗನ? ಅವ್ರು ನೋಡ್ರೆ ಮಳವಳ್ಳಿ, ನೀವ್ ನೋಡ್ರೆ ಕೆರಗೋಡು.
ಮಂಡ್ಯ ತಾಲೂಕಲ್ವಾ?
ಆ ಸಖತ್ತ ಪಂಚ್ ಹೊಡೆದ್ರಿ ಬಿಡಿ. ಗಿಲ್ಲಿನ ಯಾರು ಗೆಲ್ಬೇಕು ಈ ಪ್ರ ಈ ಸರಿ?
ಗಿಲ್ಲಿ ಗೆಲ್ಬೇಕು.
ಗಿಲ್ಲಿ ಗೆಲ್ಬೇಕು ಅಂದ್ರೆ ದಿನ ನೋಡ್ತೀರಾ?
ಹಾ, ದಿನ ನೋಡ್ತೀವಿ.
ಈಗ ಮೊನ್ನೆ ಒಂದ್ ಹುಡುಗಿ ಗಿಲ್ಲಿ ಹೊಡಿತಲ್ಲ.
ಆ, ನಾ- ಮೊನ್ನೆ ನೋಡಿ ನಾವು ಮ- ಹೊಡಿತು ಗೊತ್ತು, ಅದ್ ನಾವು ಅದ್ ನೋಡ್ಲಿಲ್ಲ, ಅಷ್ಟಕ್ಕೆ ನಾವು ಹೋಗೋದ್ ಕಾಲ ಮಿಸ್ ಆಗಿ.
ಸರಿ ಆಯ್ತು, ಗಿಲ್ಲಿ ಕುರಿ ಮೇಯ್ಸೋನು ಅಂತೆಲ್ಲ ಅವಮಾನ ಮಾಡ್ತಾರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ?
ಮಂಡ್ಯದಲ್ಲಿ ಕುರಿನಿ ಮೇಯಿಸ್ತಾರೆ, ಎಮ್ಮೆನಿ ಮೇಯಿಸ್ತಾರೆ, ರೈತರು ಅವರು.
ಹಾ ಅದು ಹಾ
ಹೃದಯವಂತರು. ಮಾತಲ್ಲಿ ರಪ್ಪು, ಹೃದಯ ಮಾತ್ರ ಒಳ್ಳೇದು.
ಹಾ ಮಾತಲ್ಲಿ ರಪ್ಪು, ಹೃದಯ ಒಳ್ಳೇದು.
ಹಾ.
ಹೃದಯ ನೋಡಿದಿರ ಒಳಗಡೆ ಹೋಗಿ?
ಈ ಆಪರೇಷನ್ ಮಾಡಿದ್ರೆ ಗೊತ್ತಾಯ್ತದೆ.
ಓಕೆ, ಆಯ್ತು ಆಯ್ತು. ಈಗ ಈಗ ಏನ್ ಏನ್ ಕೇಳಕ್ಕಿಂತ ಮುಂಚೆ ಹೇಳ್ತಿಲ್ಲ, ಈಗ ಗಿಲ್ಲಿಗೆ ಗಿಲ್ಲಿ ಬಡವ, ಬರೀ ನಾನು ಬನ್ನಿ ಬನೀನ್ ಹಾಕೊಂಡು ಗೆಲ್ಲಕ್ ಬಂದಿದೀನಿ ಅಂತ ಎಲ್ಲ ಅವಮಾನ ಮಾಡ್ತಾರಲ್ಲ, ಮಂಡ್ಯದವರು ಪಟಾಪಟಿ ಚಡ್ಡಿ ಬನ್ನಿನ್ಗೆ ಫೇಮಸ್ ಅಂತಾರೆ, ಬನೀನ್ ಹಾಕ ಗೆಲ್ಲಕ್ ಬಂದಾನೆ ಅಂತ ಅವಮಾನ ಮಾಡ್ತಾರಲ್ಲ, ಏನ್ ಅನ್ಸುತ್ತೆ, ಏನ್ ಹೇಳ್ತೀರಾ ಅವ್ರಿಗೆ?
ಅವ್ರು ಏನ್ ಅನ್ಸುತ್ತೆ, ನಾವು ಆಗಿನಿಂದ ಮಂಡ್ಯ ಎಲ್ಲ ಬಳಸಿರೋದೇ ಅದು, ಆ ರೀತಿನೇ ನಾವು ಬಳೋದು.
ಹಾ ಬನೀನ್ ಹಾಕೊಂಡೆ
ಬನೀನು ಹಾಕ್ತೀವಿ, ಚಡ್ಡಿ. ಆ?
ಬನೀನ್ ಹಾಕೋ ಬನೀನ್ ಹಾಕೊಂಡವ್ರೆ ಅಂತ ಅವಮಾನ ಮಾಡ್ತಾರಲ್ಲ, ಅವ್ರಿಗೆ ಏನ್ ಹೇಳ್ತೀರಿ ಮಂಡ್ಯದ ಪರವಾಗಿ ಹೇಳಿ.
ಹಾ ಅವಮಾನ ಮಾಡ್ ಈಗ ನಮ್ಮ ಹುಡುಗರಿಗೆ ಅವಮಾನ ಮಾಡ್ತಾರೆ, ಅದಕ್ಕೆ ನಾವು ಏನ್ ಹೇಳ್ಬೇಕು ಅಂದ್ರೆ ಈಗ ನಿಮ್ಮ ನಿಮ್ಮಂತ ತಿಳುವಳಿಕರು ಅವ್ರು ಅವಮಾನ ಮಾಡೋದ ನಿಲ್ಲಿಸ.
ಹಾ ನೀವು ಬನೀನ್ ಹಾಕ್ತೀರಾ ಡೈಲಿ?
ಬನ್ನಿನೇ ಹಾಕ್ತೀವಿ.
ತೋರ್ಸಿ ನೋಡಮ್ಮ, ಬನೀನ್ ಹಾಕಿದ್ರ ಇಲ್ವಾ ಅಂತ.
ಇಲ್ಲಿ ಚಡ್ಡಿ ಚಡ್ಡಿ
ಬನೀನ್ ಹಾಕಿದ್ರಿ, ಬನೀನ್ಗೆ ಆಯ್ತು ಇರ್ಲಿ, ಚಡ್ಡಿ ಕಾಣಲ್ಲ.
ಹಾ
ಈಗ ಅಣ್ಣ, ಈಗ ಮಂಡ್ಯದವ್ರ ರೈತರು ಎಷ್ಟೇ ಶ್ರೀಮಂತರಿದ್ರು ಕೂಡ ಎಷ್ಟೇ ಶ್ರೀಮಂತಿದ್ರು ಕೂಡ ಚಡ್ಡಿ ಬನ್ನಿನಲ್ಲೇ ಫೇಮಸ್ ನಾವು ಅಂತ ಹೇಳ್ತಾರೆ, ಹೌದಾ ಅದು?
ಹಾ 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 ಅದೌದು.
ಅಂತ ಒಂದು ಜಿಲ್ಲೆಗೆ ಒಂದ್ ರೀತಿ ಅವಮಾನ ಆಗೋ ರೀತಿ ಮಾತಾಡ್ತಾರಲ್ಲ, ಎಷ್ಟ್ ಸರಿ?
ಅದು ಅವಮಾನ ಅವ್ರಿಗೆ, ನಮ್ಗೆ ಅವಮಾನ ಇಲ್ಲ. ಅವ್ರು ಟೀಕೆ ಮಾಡಿದ್ರು ಪ್ಯಾಂಟು ಶರ್ಟ್ ಹಾಕ ನೀರ್ ಗದ್ದೆಲಿ ಕೆಲಸ ಮಾಡಕ್ಕಾಯ್ತದ?
ಹಾ ಹಾ
ನೀರ್ ಗದ್ದೆಲಿ ನಾವು ಹತ್ತರ ಇದ್ರೆ ನೀರ್ ಗದ್ದೆಗೆ ಹೋಗೋರು.
ನೀರ್ ಗದ್ದೆಗೂ ಚಡ್ಡಿ ಬನ್ನಿನಲ್ಲೇ ಇರ್ತೀರಿ ನೀವು.
ಅಷ್ಟ್ರಲ್ಲಿ.
ದಿನ ನೋಡ್ತಿರ್ಲಿ, ಯಾಕೆ ಇಷ್ಟ ನಿಮ್ಗೆ ಗಿಲ್ಲಿ
ಯಾ- ಯಾಕೆ ಇಷ್ಟ ಅಂದ್ರೆ ನಮ್ಮ ಕಡೆ ಹುಡುಗ, ನಮ್ಮ ಹೃದಯವಂತ, ನಾವು ಅಷ್ಟೇ. ಈಗ ನೀವು ಸಂಬಂಧಿಕರು ಬಯಸಿರೋ, ಬಾಕಿಯವ್ರು ಬಯಸಿರೋ ಅಷ್ಟೇ, ಅವ್ರು ನಮ್ಮ ಸಂಬಂಧ.
ಅಂತ? ಸಂಬಂಧಿಕರನ್ನೇ. ಮತ್ತೆ ನಿಮ್ ಸಂಬಂಧಿಕ ನೋಡಿದ್ರೆ, ಅಲ್ಲಲ್ಲ ನಿಮ್ ಸಂಬಂಧಿಕ ನೋಡ್ರೆ ಕಾವು ಕಾವು ಅಂತ ಓಡಾಡ್ತಾನ, ಅದ್ ಸರಿಯಾ?
ಅವರು ಒಂದ್ ಸ್ವಲ್ಪ ಅಕ್ಕಾಯಸಿ ಹುಡುಗ ಕಾವಿರ್ಲಿ,
ಕಾವಿರ್ಲಿ ಕಾವಿರ್ಲಿ ಅಲ್ಲ, ಕಾವು ಕಾವು ಅಂತ ಹೋಯ್ತಾನೆ ಅಂತ ಸರಿಯಾ?
ಅದ ಅದೇನೋ ವಯಸ್ಸಂತದ್ದು.
ಲವ್ ಮಾಡ್ತಾನಲ್ಲ. ನೀವು ಹಂಗೆ ಎಷ್ಟು ಲವ್, ನೀವು ಲವ್ ಮಾಡಿದೀರಾ ಅಷ್ಟು ವಯಸ್ಸಲ್ಲಿ?
ನಾವು ಹಾಗೆಲ್ಲ ಇಲ್ಲ, ನಾವ್ ಎಗ್ಜಿರ್ ಕಂಡ್ರೆ ಅಷ್ಟು ದೂರ ಹೋಯ್ತಿದ್ದು.
ಹಾ ನೀವು ಹಂಗೆಲ್ಲ ಇಲ್ಲ, ಗದ್ದೆ ಬರೀ ಅಲ್ಲಿ ಇಲ್ಲಿ ಓಡಾಡುವಾಗ ಹೋಗಿದ್ದೀರಿ.
ಅವತ್ತು ಎಪ್ಪತ್ತು ನಲ್ವತ್ತು ವರ್ಷದ ಹಿಂದೆ ಹೆಣ್ಮಕ್ಳ ಜೊತೆಲಿ ಒಬ್ರು ಮಾತಾಡ್ತಿರ್ಲಿಲ್ಲ.
ಏನು ಉತ್ತರ? ಹಾ ಹಾ ಹ್ಮ್
ಇವತ್ತೇನಿಲ್ಲ, ಒಂದೇ ಗಂಟೆ ಒಳಗೆ ಎಲ್ಲ ವೃದ್ಧಿ ಗೆದ್ದು ಬಿಡ್ತಾರೆ.
ಈಗ ಈಗ ಗಿಲ್ಲಿಗೆ ಎಲ್ಲರೂ ಕೂಡ ಟಾರ್ಚರ್ ಮಾಡ್ತಾರೆ, ಸೋಲಿಸ್ಬೇಕು ಅಂತ ಮಾಡ್ತಾರಲ್ಲ, ಗೆದ್ದನ್ನ ಗಿಲ್ಲಿ ಗ್ಯಾರಂಟಿ?
ಗೆಲ್ಲಿಸ್ಬೇಕು ಈಗೆಲ್ಲ ಸೇರಿ.
ಹೆಂಗ್ ಗೆಲ್ಲಿಸ್ತೀರಿ ನೀವು?
ಈಗ ಅವ್ರ ಕಡೆ ಓಟ್ ಹಾಕ್ಸ್ಬೇಕು, ಏನು ಹೆಂಗೆ ಅವ್ರಿಗೆ ಹಂಗಾರು ಅವತ್ತು ಪ್ರಶ್ನೆ ನಡೀತಾ ಇತ್ತು.
ಹಾ, ನೀವು ಓಟ್ ಹಾಕ್ತೀರಾ?
ನಾವು ಹಾಕಿದ್ರೆ ಹಾಕೇ ಬಿಡ್ತೀವಿ, ಗೊತ್ತು.
ನಿಮ್ಗೆ ಓಟ್ ಹಾಕೋದು ಹೆಂಗೆ ಅಂತ ಗೊತ್ತಾ?
ಅಲ್ಲಿ ಸಾವಿರ ರೂಪಾಯಿ ಕೊಡ್ಬೇಕು, ಸಾವಿರ ರೂಪಾಯಿ ಕಟ್ಟಿದ್ರೆ ಮಾತ್ರನೇ ಓಟ್ ಹಾಕಕ್ಕಾಗೋದು.
ಹೆಂಗ್ ಹಾಕೋದು?
ಅದು ಕೊಡೋದ?
ಒಂದ್ ಸಾವಿರ ಆದ್ರೂ ಹಾಕ್ತೀರಾ?
ಓ ರೆಡಿ.
ಅಷ್ಟೊಂದು ಲಕ್ಷ ಆದ್ರೂ ಸರಿ.
ಸಾವಿರ ಏನು ಲಕ್ಷ ಅಲ್ಲಿ ಅವನ ಬಗ್ಗೆ.
ಈಗ ಲಕ್ಷ ಆದ್ರೂ ಅಲ್ಲಲ್ಲ, ಲಕ್ಷ ಆದ್ರೂ ನೀವು ಓಟ್ ಹಾಕ್ಸ್ತೀವಿ ಅಂತೀರಾ, ಏನ್ ಕೆಲಸ ಮಾಡ್ತಾ ಇದ್ದೀರಾ?
ನಾವು ರೈತರೇ, ನಾವು ಅಲ್ಲೂ ಮಾಡ್ತೀವಿ ಇಲ್ಲೂ
ಇಲ್ಲೇನ್ ಕೆಲಸ ಮಾಡ್ತೀರಾ ಬೆಂಗಳೂರಲ್ಲಿ?
ಫ್ರೀಯಾಗಿದ್ದಾಗ ತರಕಾರಿ ಮಾಡ್ತೀವಿ.
ಏನ್ ತರಕಾರಿ ಮಾಡ್ತಾ ಇದೀರಾ ನೀವು?
ಫ್ರೀಯಾಗಿದ್ದಾಗ ತೊಗರಿಕಾಯಿ, ಇದು
ನುಗ್ಗೆಕಾಯಿ. ನುಗ್ಗೆಕಾಯಿ ತರಕಾರಿ ಮಾರಿದ್ರು ಒಂದ್ ಲಕ್ಷ ಕೊಟ್ಟು ಓಟ್ ಹಾಕ್ತೀರಿ ನೀವು?
ಓ ಮಾಡ್ತೀವಿ.
ಅಷ್ಟು.
ಗಿಲ್ಲಿ ಗೆಲ್ತಾನೆ ಅಂದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ.
ಓ ರೆಡಿ.
ಹಾ ಹಾ.
ಹಾ ಹಾ ಅಲ್ಲ, ಮಾತಾಡಿ ಮಾತಾಡಿ ಇನ್ನೂನು.
Thanks ಇಲ್ಲ ಇಲ್ಲ ನಮ್ ಕೆಲಸ.
ಲಕ್ಷ್ಮಮ್ಮ ಅಂತ, ಹೌಸ್ ಕೀಪಿಂಗ್ ಕೆಲಸ ಆಸ್ಪತ್ರೆಯಲ್ಲಿ.
ಏನ್ ಕೆಲಸ ಮಾಡ್ತೀರಾ? ಹೌಸ್ ಕೀಪಿಂಗ್, ಒಳ್ಳೆ ಕೆಲಸ. ಸಮಾಜವನ್ನ ಶುದ್ಧೀಕರಿಸ್ತಾ ಇರೋರು ನೀವು, ಒಳ್ಳೆ ಕೆಲಸ. ಅಕ್ಕ, ನೀವು ಬಿಗ್ ಬಾಸ್ ನೋಡ್ತೀರಾ?
ಹೌದು,
ನಿಮ್ಗೆ ನಿಮ್ಗೆ ಯಾರು ಇಷ್ಟ?
ನಮ್ಗೆ ಗಿಲ್ಲಿನೇ.
ಗಿಲ್ಲಿ. ನೀವ್ ಯಾವ ಊರವರು?
ನಾವು ಕೋಲಾರ.
ಕೋಲಾರದವರಾಗಿದ್ದು ಮಂಡ್ಯದ ಗಿಲ್ಲಿ ಇಷ್ಟ ನಿಮ್ಗೆ?
ಹಾ, ಅವನ್ ತುಂಬಾ ಇಷ್ಟ.
ಯಾಕೆ ಗಿಲ್ಲಿ ಇಷ್ಟ ನಿಮ್ಗೆ?
ಅವನು ಕಾಮಿಡಿ ಮಾಡೋದ್ರಲ್ಲೂ ಅಷ್ಟೇ ಚೆನ್ನಾಗ್ ಮಾಡ್ತಾನೆ, ಇದು ಹಂಗೆ ಮಾಡ್ತಾನೆ, ಕಾಮಿಡಿನೂ ಮಾಡ್ತಾನೆ, ಇದು ಹಾ ಚೆನ್ನಾಗ್.
ಏನ್ ಇದು ಹಂಗೆ ಮಾಡ್ತಾನೆ? ಆಟನೂ ಚೆನ್ನಾಗ್ ಆಡ್ತಾನೆ. ಮತ್ತೆ ಗಿಲ್ಲಿಗೆ ಎಲ್ಲರೂ ಟಾರ್ಚರ್ ಮಾಡ್ತಿದ್ದಾರೆ, ಗಿಲ್ಲಿನ ಹೊರಗಡೆ ಕಳಿಸ್ಬೇಕಂತ ಪ್ಲಾನ್ ಮಾಡ್ತಿದ್ದಾರೆ.
ಅದು ಅವ್ರ ಏನ್ ಕುಲ್ ಕಲ್ತಾರೋ, ಅವ್ರ ಏನ್ ಹೊಟ್ಟೆ ಕಿಚ್ಚೆ ಕಲ್ಸ್ತಾರೋ ಗೊತ್ತಿಲ್ಲ.
ಹಾ ಹಾ
ಅವ್ನ್ ಕಾಮಿಡಿ ಮಾಡ್ತಾನೆ ಅಂತಾನೆ, ಆದ್ರೆ ಅವ್ನ ಆತರ ಅಲ್ಲ. ಅವ್ನ್ ಕಷ್ಟ ಪಟ್ಟಿ ಇದ್ ಮಾಡ್ಬೇಕು, ನಾನು ಇದ್ ಮಾಡ್ಬೇಕು ಅಂತ ಅವನ ಆಸೆ.
ಹ್ಮ್
ಆದ್ರೆ ಕೆಲವ್ರಿಗೆ ಅವ್ನು ಇರೋದೇ ಇಷ್ಟ ಇಲ್ಲ ಅಂತಾರ ನಡ್ಕೊಂತಾರ. ಹುಡ್ಗಿ ಹೊಡ್ದಿತ್ತು ತಪ್ಪು ಅದು.
ಈಗ ಹುಡುಗಿ ಹೊಡೆದಿದ್ದು.
ಹ್ಮ್ ಇನ್ನು ರಕ್ಷಿತಾ ಅಂತಾರಲ್ಲ, ಅವಳು ಒಂದ್ ಸ್ವಲ್ಪ ಡ್ರಾ ಮಾಡ್ತಾಳ ಅವಳು.
ಹಾ ಅವ ಹಾ ರಕ್ಷಿತನೇ ಡ್ರಾಮಾ. ಹಾ ಹಾ ಹಾ.
ಹಾ,
ಈಗ ಗಿಲ್ಲಿನ ಹೆಂಗಾದ್ರೂ ಮಾಡಿ ಹೊರಗಡೆ ಕಳಿಸ್ಬೇಕು, ಇವನೇನು ಆಟ ಆಡೋದಿಲ್ಲ, ಲವ್ ಮಾಡ್ಕೊಂಡು ಕಾವು ಕಾವು ಅಂತ ಓಡಾಡ್ತಾನೆ ಅಂತ ಹೇಳ್ತಾರೆ, ಅದು ಸತ್ಯನಾ?
ಅಯ್ಯ ಸುಳ್ಳು ಸರ್.
ಸುಳ್ಳು. ನಾವೇ ನೋಡ್ತೀವಲ್ಲ ಕಣ್ಣಾರೆ.
ಹಾ ಇಲ್ಲ ಸರ್, ಅದ್ ಯಾರು ಹೇಳಿದ್ರು ಅವನ ತರ ತಮಾಷೆ ಆಡ್ತಾನೆ ಹೊರ್ತು ಕಾಮಿಡಿ ಆಡ್ಕೊಂಡೇ ಬರ್ತಾನೆ ಹೊರ್ತು ಆ ತರ ಕೆಟ್ಟ ಉದ್ದೇಶ ಎಲ್ಲ ಅವನಿಲ್ಲ ಸರ್.
ಹಾ, ತಮಾಷೆ. ಹಾ ಹಾ. ಈಗ ನೀವೆಲ್ಲರೂ ಕೂಡ ಕರ್ನಾಟಕದಾದ್ಯಂತ ಎಲ್ಲರೂ ಗಿಲ್ಲಿ ಬೇಕು ಅಂತೀರಾ, ಆದ್ರೆ ಗಿಲ್ಲಿನೇ ಕಳಪೆ ಅಂದ್ಬಿಟ್ಟು ಜೈಲ್ಗೆ ಹಾಕ್ಬಿಟ್ಟಿರಲ್ಲ.
ಅದು ಏನು ಅವಾಗ ಒಂದ್ ಟ್ರಿಪ್ಪು ನಾನ್ ನೋಡಿರ್ಲಿಲ್ಲ ಏನ್ ಕಗ್ ಹಾಕಿತ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೋಡಿದ್ಮೇಲೆ ನನ್ಗೆ ಅದು ತಪ್ಪು ಅಂತ ಅನಿಸ್ತಿಲ್ಲ ನಂಗೆ.
ಹ್ಮ್ ಹ್ಮ್ ಈಗ ಗಿಲ್ಲಿಗೆ ಗಿಲ್ಲಿ ಬಡವ ಅಂದ್ಬಿಟ್ಟು ಬರೀ ನೀನು ಬನ್ನಿ ನಿಕೊಂಡು ನಾನು ಬಡವ ಅಂತ ತೋರ್ಸ ಗೆಲ್ಲಕ್ ಬಂದಿದ್ಯಾ ಅಂತ ಇಬ್ರು ಅವಮಾನ ಮಾಡಿದ್ರು, ಅದು ಸತ್ಯನಾ?
ಅದು ಸುಳ್ಳು ಸರ್. ಪಾಪ ಅವನೇನು ಅವ್ನ ಹೊಟ್ಟೆಪಾಡಿಗೆ ಅವ್ನ ಮನ್ಸಲ್ಲಿ ಏನ್ ನೋವು ಇದೆ ಅಂತ ಅವ್ನು ಬಂದವನೇ ಅಲ್ವಾ?
ಹ್ಮ್
ಈ ತರ ಡ್ರಾಮಾ ಆಡ್ಕೊಂಡಿರಂಗಿದ್ರೆ ಬರ್ತಿರ್ಲಿಲ್ಲ ಬಿಗ್ ಬಾಸ್ಗೆ, ಅಲ್ಲೇ ಡ್ರಾಮಾ ಆಡ್ಕೊಂಡಿರೋನು ಅಲ್ವಾ?
ಹಾ ಹಾ ಹಾ
ಅವ್ನ ಕಷ್ಟ ಇರುತ್ತೆ ತಾನೇ ಅವ್ನು ಬಿಗ್ ಬಾಸ್ ಬಂದಿರೋದು.
ಹ್ಮ್ ಹ್ಮ್
ಅನಯ ಧರ್ಮ ಸುದೀಪ ಸರ್ ಸಾರ ಕೊಡ್ತಾರೆ ಸರ್ ಕೊಡ್ತಾರೆ ಅವ್ರೆ.
ಅನ್ಯಾಯ ಧರ್ಮ ಸುದೀಪ್ ಸರ್ ಅಂದ್ರೆ ದೇವ್ರು ಅವರೇ ನಿಮ್ ಪ್ರಕಾರ.
ಹಾ, ಅವರೇ ನ್ಯಾಯ ತೀರ್ಮಾನ ಕರೆಕ್ಟ್ ಆಗಿ ಕೊಡೋದಂದ್ರೆ ಅವ್ರೊಬ್ರೇ.
ಈಗ ಅವರೇ ಕೊಡೋದು. ಮತ್ತೆ ಜೊತೆಗೆ ಗಿಲ್ಲಿ ಬರೀ ಕುರಿ ಮೇಯಿಸ್ಕೊಂಡು ನಾಟಕ ಆಡ್ತಾನೆ, ಕುರಿ ಮೇಯಿಸೋನು ಅಂತೆಲ್ಲ ಕೇವಲ ಕಾಣ್ತಾರಲ್ಲ.
ಏನೋ ಅವ್ರಿಗ ಅವ್ರ ಕೆಟ್ಟ ಉದ್ದೇಶ ಇರೋ ಕೆಟ್ಟ ಮನ್ಸಿರೋರ್ಗೆ ಕೆಟ್ಟ ಉದ್ದೇಶನೇ ಕಾಣುತ್ತೆ ಸರ್ ಅಲ್ವಾ?
ಹಾ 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 ಒಳ್ಳೇದು.
ಒಳ್ಳೆ ಮನ್ಸಿರೋರ್ಗೆ ಒಳ್ಳೇದೇ ಕಾಣಿಸುತ್ತೆ.
ಅದು ಯಾರಿಗೂ ಕೆಟ್ಟದು ಅಂತ ಕಾಣ- ಆ ಕೆಟ್ಟ ಮನ್ಸಿರೋರ್ಗೆ ಒಳ್ಳೇದು ಅಂತ ಬಯಸೋರ್ಗೆ ಅದೆಲ್ಲ ಕೆಟ್ಟದ್ದು ಕೂಡ ಒಳ್ಳೇದೇ ಕಾಣಿಸ್ತದೆ.
ಈಗ ಗಿಲ್ಲಿ ಒಂದ್ ಆಟ ಸರಿಯಾಗಿ ಆಡ್ಲಿಲ್ಲ ಅಂತ ಹೇಳಿ ಇವತ್ತಿನ ಇದ್ರಲ್ಲಿ ತೋರ್ಸವ್ರೆ, ಅವ್ನು ವೇಸ್ಟ್, ಏನು ಪ್ರಯೋಜನ ಇಲ್ಲ ಅಂತ ಎಲ್ಲ.
ಅದು ನಾನ್ ನೋಡಿಲ್ಲ ಸರ್.
ಅಲ್ಲ, ನೀವು ನೋಡಿಲ್ಲ, ಇವತ್ತು ರಾತ್ರಿ ನೋಡ್ತೀರಿ.
ಹಾ, ನೋಡ್ತೀನಿ, ನೋಡ್ಬಿಟ್ಟು ಹೇಳ್ಬೋದು.
ಗಿಲ್ಲಿ ಎಲ್ಲಾರ್ಗು ಟಕ್ಕರ್ ಕೊಟ್ಟು ಗೆದ್ಕ ಬರ್ತಾರ ಅಥವಾ ಏನಾದ್ರು ಸೋತೋಗ್ಬಿಡ್ತಾನ?
ಯಾ ಅಲ್ಲಿರೋರ ಏನನ್ನ ಇದ್ ಮಾಡಿ ಪಿತೂರಿ ಮಾಡ್ಬಿಟ್ಟು ಕಳ್ಸಿದ್ರೆ ಅವ್ನ್ ಗೆಲ್ಲಕ್ಕಾಗಲ್ಲ.
ಹಾ.
ಏನೋ ನಮ್ಮಂಗ ಅವನು ಬಂದವನೆ ಹೊಟ್ಟೆಪಾಡಿಗೆ, ಅವನು ನಮ್ ತರ ಅವನು ಮುಂದರಿಲಿ ಅಂತ ಅವ್ರ ಉದ್ದೇಶ ಇದ್ರೆ ಅವ್ನ್ ಗೆಲ್ಕೊಂಡ್ ಬರ್ತಾನೆ.
ಗೆದ್ದೆ ಗೆಲ್ತಾನೆ.
ಅವು ಕುಲ್ಲಿ ಹೊಟ್ಟೆ ಕಿಚ್ಚಿರೋರು ಇದ್ರೆ ಅವ್ನ್ ಓಡ್ಸ್ಬೇಕು ಅಂತ ಕೆಲವ್ರು ಕೆಟ್ಟ ಉದ್ದೇಶ ಇಟ್ಕೊಂಡ್ ಇರ್ತಾರಲ್ಲ, ಅವ್ರು ಓಡ್ಸಿದ್ರೆ ನಾವ್ ಏನು ಮಾಡಕ್ಕಾಗಲ್ಲ.
ಹ್ಮ್ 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 ಈಗ ಗಿಲ್ಲಿಗೆ ಹುಡುಗಿ ಹೊಡೆದಾಗ ಯಾರೊಬ್ರು ಕೂಡ ಹತ್ರ ಬರ್ಲಿಲ್ಲ.
ನಮ್ಗೂ ಅಯ್ಯೋ ಅನ್ಸ್ಬಿಡ್ತು, ಪಾಪ ಅನ್ಸ್ತು. ಅವ್ನ್ ತಿರ್ಗಿಸ್ಕೊಂಡ್ ಹೊಡೆದ್ರೆ ಇವ್ರಿಗೂ ಅವ್ರಿಗೂ
ಅಲ್ಲ ಅಲ್ಲ ಅಲ್ಲ, ಗಿಲ್ಲಿಗೆ ಹೊಡೆದಾಗ ರಕ್ಷಿತಾ ಒಬ್ಳು ಬಿಟ್ರೆ ಇನ್ನು ಉಳಿದವರೆಲ್ಲ ದೂರದಲ್ಲೇ ನಿಂತ್ಕೊಂಡು ನೋಡ್ತಿದ್ರು. ಯಾರು ಹತ್ರ ಬರ್ಲಿಲ್ಲ, ಯಾವ ಕಾರಣಕ್ಕೆ ಬರ್ಲಿಲ್ಲ ಅವರೆಲ್ಲರೂ?
ಅದೇ ಹೋಗ್ಬಿಟ್ರೆ ಈಗ ನಮ್ಮನ್ನು ಬಿಗ್ ಬಾಸ್ ಇಂದ ಹೊರಗಡೆ ತಳ್ಬಿಡ್ತಾರಲ್ಲ, ನಾವ್ ಸಪೋರ್ಟ್ ಹೋಗಿ ನಿಂತ್ಕೊಂಡ್ರೆ ಅಂತ ಏನೋ ಬಂದಿಲ್ಲ ಅನ್ಸುತ್ತೆ ಅವ್ರು.
ಅಲ್ಲ, ತಪ್ಪು ತಾನೇ ಹೊಡೆದಿದ್ದು?
ಅದ್ ತಪ್ಪು ಸರ್.
ಬಿಗ್ ಬಾಸ್
ಏನನ್ನ ತಪ್ಪು ಮಾಡಿದ್ರೆ ಸರ್, ಸುದೀಪ್ ಸರ್ ಇದ್ರು ಹೇಳ್ಬೇಕಾಗಿತ್ತು, ಬಿಗ್ ಬಾಸ್ ಸರ್ ಹೇಳ್ಬೇಕಾಗಿತ್ತು. ಸಡನ್ ಆಗಿ ಆ ಹುಡ್ಗಿ ಹೊಡ್ದಿತ್ತು, ತಪ್ಪೇ ಅದು. ಅದ್ ಆಣ್ಕಾರ್ದವಳು ಅವಳು.
ಹಾ ಹಾ ಅಹಂಕಾರದವಳು.
ಹೊಡ್ದಿತ್ತು.
ಹೊಡೆದವಳು.
ಹೌದು ಸರ್.
ಈಗ ನಿಮ್ಗೆ ಏನಾದ್ರು ಬಿಗ್ ಬಾಸ್ ಹೋಗೋ ಅವಕಾಶ ಸಿಕ್ಕರು ಹೋಗ್ತೀರಾ?
ಸರ್, ನಮಗ್ ಕೆಲ್ಸ ಐತೆ ಸರ್, ನಮ್ಗ್ ಹೋಗಕ್ಕಾಗಲ್ಲ.
ಕೆಲಸ ಇದೆಯಾ?
ಹೌದ್ ಸರ್, ನಾವ್ ಸ್ಕೂಲ್ ಯಾರ್ ಸರ್ ಹೋಗೋದು?
ಅಲ್ಲ, ಮಲ್ಲಮ್ಮನೆ ಹೋಗಳ ನಿಮ್ಗೆ ಬಿಗ್ ಬಾಸ್ ಹೋದ್ರೆ ಐವತ್ ಲಕ್ಷ ಗೆಲ್ಬೋದು, ಸ್ಕೂಲ್ ವ್ಯಾನ್ ಓಡಿಸ್ತೀವಿ ಅಂತೀರಲ್ಲ ನೀವು.
ಸರ್, ನಾವು ಅದದ್ದು ಆಸೆ ಇಲ್ಲ ಸರ್.
ಹಾ
ನಮ್ಗೆ ಅದ್ರ ಆಸೆ ಇಲ್ಲ. ಬಡವ ನಮ್ಗೆ ಎಷ್ಟ್ ಕೊಟ್ಟವನ ಅಷ್ಟೇ ಸರ್.
ಬಡವಾನಿ ಮಡಗ್ದಂಗಿರುವಂತೀರಿ.
ಅಷ್ಟೇ.
ಹಾ, ಒಳ್ಳೇದು ಒಳ್ಳೇದು.
ಅಲ್ವಾ?
ಹಾ ಹಾ
ಬೇಡ, ನಾವ್ ಅತಿ ಹಾಸಿಗೆ ಮೇಲೆ ತುದಿಗ್ ಹೋಗೋದ್ ಬೇಡ.
ಹಾ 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 ಇದ್ದಿದ್ರಲ್ಲೇ ಬದುಕ್ಬೇಕು.
ಅದ್ರಲ್ಲೇ ಇರೋಣ. ಅಷ್ಟೇ ಸರ್.
ಗಿಲ್ಲಿ ಇದೇ ತರದಿಂದನೇ ಫೇಮಸ್ ಅಲ್ವಾ?
ಹೌದು ಸರ್.
ಅದಕ್ಕೆ ನಿಮ್ಗೆ ಗಿಲ್ಲಿ ಇಷ್ಟ ಆಗ್ತಾನೆ.
ಹೌದು.
ಆಯ್ತು ಆಯ್ತಕ್ಕ, ಆಯ್ತು, ಒಳ್ಳೇದಾಯ್ತು, thanks.
Thank you so much.